ಬಿಡುವ ಪುಕ್ಕು ತಿಂಡಿ ಹಾಕ್ತೀನಿ ನೀರು. ಪುಕ್ಕು ತಿಂಡಿ ಇದು.
ಪುಕ್ಕ.
ಹಾಂ, ಇದು ಪುಕ್ಕು ತಿಂಡಿ.
ಹ್ಞೂ, ಸಾಕು, ಟೇಸ್ಟ್ ನೋಡ್ತೀನಿ.
ನೋಡು. ಗೆಳೆಯ, ಸಾಂಬಾರು.
ಸಾಂಬಾರು.
ಬಿಡೋಣ.
ಹ್ಞೂ, ಬೇಡ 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 ಬೇಡ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಸಕ್ಕರೆ ನಾಡು ಕೆಂಪ. ನಂದು ಬರ್ತಡೆ. ವೆಂಕಟೇಶ್ ಅಣ್ಣವ್ರು ಬರ್ತಾ ಇದ್ದಾರೆ. ಈಗ ನಾವು ಚಿಕನ್ ತಗೊಬಂದು ಎಲ್ಲನೇ ಇಲ್ಲಿ ರೆಡಿ ಮಾಡಬೇಕು. ಫ್ರೈ ಚಿಕನ್ನು ಉರ್ಬಾಡು ಮಾಡ್ತೀನಿ ಅಲ್ಲ ನಾನು, ಚಿಕನ್ ಉರ್ಬಾಡು ಮಾಡಬೇಕು. ಈಗ ನಮ್ಮ ಫ್ರೆಂಡ್ನು ಬರಳ್ತೀನಿ, ಇನ್ನೂ ಫೋನ್ ಮಾಡಿಲ್ಲ, ಫೋನ್ ಮಾಡ್ಬಿಟ್ಟು ಅವನು ಬರಳ್ತೀನಿ. ಇವತ್ತಿನ ಲಾಕ್ಸು ವಿಶೇಷ ನಮ್ಮ ಬರ್ತಡೇ ಸಂಭ್ರಮ ಸೆಲೆಬ್ರೇಷನು. ಏನಾರ ವಿಶೇಷವಾಗಿ ಮಾಡಬೇಕು ಅಂದಿನ್ವೇ ಗ್ಯಾಸ್ ಖಾಲಿ. ಇಲ್ಲಿ ಆಚೆ ಕಡೆ ಈ ಗ್ಯಾಸು ಖಾಲಿ ಆಗ್ಬಿಟ್ಟು ಕ್ವಾಣೆ ಒಳಗೆ ಕೆತ್ಕೊಂಡಿವಿ. ಅದ ಕ್ವಾಣೆ ಒಳಗೈತೆ ಆ ಗ್ಯಾಸು, ಆಚೆ ಕಡೆ ಮಾಡುವಂಥದ್ದು. ಇಲ್ಲಿ ಚಿಕನು ನಾನ್ ವೆಜ್ ಮಾಡ್ತೀವಿ ಅಲ್ವಾ, ಇದು ಕಮ್ಮಿ, ಯಾವತ್ತೋ ಒಂದೊಂದು ದಿನ ಮಾಡ್ತಾ ಇರ್ತೀವಿ, ಕಮ್ಮಿ ಖಾಲಿ ಆಗಿರ್ತದೆ. ಮನೆದು ಕೋಣೆ ಒಳಗೆ ದಿನ ಮಾಮೂಲಿ ಅಡುಗೆ ಮಾಡ್ತಾ ಇರ್ತೀವಿ, ಬೇಗ ಖಾಲಿ ಆಯ್ತದೆ. ಇದನ್ನು ಅಲ್ಲಿಗೆ ಶಿಫ್ಟ್ ಮಾಡ್ಕೊಳ್ಳೋದು. ಆ ಎಮ್ ಟಿ ಬಂದು ಈಗ ಇಲ್ಲೈತೆ ಇಲ್ಲೈತೆ. ಇದನ್ನು ತಗೊಂಡೋಗಿ ಈಗ ತುಂಬಿಸ್ಕೊ ಬರಬೇಕು. ಒಂಬೈನೂರ ಎಪ್ಪತ್ತು ಚಿಲ್ಲರೆ ಏನೋ ತಗೊಂಡಿದ್ರು ಲಾಸ್ಟ್ ಟೈಮು. ಇವತ್ತಿಗೆ ಎಷ್ಟು ಆದದೋ ಗೊತ್ತಿಲ್ಲ, ನೋಡ್ತೀನಿ. ಈಗ ಮೊದಲು ಗ್ಯಾಸ್ ತಗೊಬಂದು ಮಾಡಬೇಕು, ಆಮ್ಯಾಗ ಚಿಕನ್ಗೆ ಹೋಗ್ಬೇಕು, ಆಮ್ಯಾಗ ಮಸಾಲೆ ಎಲ್ಲ ರುಬ್ಕೋಬೇಕು. ಅಯ್ಯೋ, ಒಸಿ ಕೆಲಸ ಇಲ್ಲ. ಮಿಸಸ್ಸು ಮಿಸಸ್ಸು ಮಕ್ಕಳು ಅಲ್ಲಿ ಚಿಕ್ಲಿಂದ ಉಪ್ಪಟ್ಟು ಮಾರ್ಲಮ್ಮಿ ಹಬ್ಬ ಮಾಡಬೇಕು ಅಂತ ಅವ್ರ ಅಜ್ಜಿ ಮನೆಗೆ ಹೊಂಟೋದ್ರು. ನಾನು ಹೆಂಡ್ತಿ ಅವ್ರ ಅಪ್ಪನ ಮನೆಗೆ ಕರ್ಕೊಂಡು ಹೊಂಟೋಗಳೆ, ಅಲ್ಲಿ ಉಪವಾಸ ಹಬ್ಬ ಮಾಡೋಕ್ಕೆ ಅಂತ, ಮಾರ್ಲ ಮಾರ್ಲಮ್ಮಿ ಮಾರ್ಲಮ್ಮಿ ಮಾಡೋಕ್ಕೆ ಕರ್ಕೊ ಹೋಗೋಳೆ. ಸದ್ಯಕ್ಕೀಗ ಒಬ್ಬನೇ ಇರೋದು, ಒಬ್ಬನೇ ಇವೆಲ್ಲನೇ ಮಾಡಬೇಕು. ಆಮೇಲೆ ಮನೆಗೆ ನೀರು ಹಾಕಬೇಕು ಅವಾಗವಾಗ, ದಿನಕ್ಕೆ ಮೂರು ಸಲ ನೀರು ಹಾಕಬೇಕು. ಬೆಳಿಗ್ಗೆ ಹಾಕಿನಿ, ಈಗ ಮಧ್ಯಾಹ್ನಕ್ಕೆ ಒಂದು ಸಲ ಹಾಕಬೇಕು, ಸಂಜೆಗೆ ಒಂದು ಸಲ ಹಾಕಬೇಕು. ಕೆಲಸ ಒಂದು ದಿನ ಒಂದು ದಿನ ಫ್ರೀಯಾಗಿದ್ದೀನಿ ಅನ್ನೋದೇ ಇಲ್ಲ ನಾನು.
ಸೊ ಫೈನಲ್ ತಗೊಬಂದೆ. ಇವಾಗ ಚಿಕನ್ ಮಾಡಬೇಕು ಅಂದರೆ ಗ್ಯಾಸ್ ಬೇಕೇ ಬೇಕು, ಅದಕ್ಕೆ ಓಡೋಗಿ ತಗೊಬಂದದ್ದು. ಈಗ ಇನ್ನೂ ಓಪನ್ ಆಗಿಲ್ಲ ಇದು. ಹ್ಞೂ ಆಮೇಲೆ ಫಿಟ್ ಮಾಡ್ಕೊಳ್ಳೋದ, ಫಿಟ್ ಮಾಡ್ಕೊಂಡ್ರೆ ಆಯ್ತದೆ. ಆಮೇಲೆ ಈಗ ಚಿಕನ್ ಕೊಡೋಗ್ಬೇಕು. ಸಿಕ್ಕಾಬಟ್ಟೆ ಮಳೆ ಬಂದ್ಬಿಡ್ತು, ಏಕ ನೆನ್ಕಂದೆ ಬಂದ್ಬಿಟ್ಟು. ಟವಲ್ ಹಂಗೆ ತಲೆ ಮೇಲೆ ಹಾಕ ಬಂದೆ, ಟವಲ್ಲು ನೆಂದಾಯ್ತು. ಇಲ್ಲೊಂದು ಮನೆ ತಗೊಂಡು ನಿಂತೀವಿ ಸುಂಕತಣ್ಣವರಲ್ಲಿ. ಫುಲ್ ಮಳೆ ಇವತ್ತೇ ಸುಮಾರು ಆಲೆ ಒಂದು ತಿಂಗಳೇನೋ ಆಗಿತ್ತು ಇಷ್ಟು ಮಳೆ, ಈ ಥರ ಮಳೆ ಹೋದ ಆಲೆ ಒಂದು ತಿಂಗಳೇನೋ ಆಗಿತ್ತು ಹತ್ತತ್ರ. ಎಮ್ ಟಿ ಸಿಲಿಂಡ್ರ್ ತಗೊಬಂದಿರೋದು ಇದು ಗುಡ್ಡಪ್ಪರ ಮನೆ ಅಂತ ನಾವು ಕರೆಯೋದು. ಶನಿಮಹಾತ್ಮ ದೇವಸ್ಥಾನ ಅದು ನೀವು ನೋಡಿದಂಥದ್ದು, ಅದು ಗುಡ್ಡಪ್ಪರ ಮನೆ. ಅಲ್ಲಿಗೆ ನಾವು ಟಿ ವಿ ನೋಡೋಕೆ ಬರ್ತಿದ್ದೋ. ಆಗ ದಂಡಪಿಂಡಗಳು, ಭಾಗೀರಥಿ ಅಂತ ಧಾರಾವಾಹಿಗಳು ಬರ್ತಿದ್ದೋ. ಆ ಮೂಮೆಂಟಲ್ಲಿ ನೈಟು ಎರಡು ಗಂಟೆ ಗಂಟ್ಲು ಅದು ಯಾವುದೇ ಸಾಂಗ್ ಬರಲಿ ಏನೇ ಬರಲಿ ನೋಡ್ಕೊಂಡು ಹೊಲ್ ತಗೊಂಡೋಯ್ತಿದ್ದೋ. ಇಲ್ಲಿಗೆ ಒಂದು ಕಾಲು ಒಂದು ಅರ್ಧ ಕಿಲೋಮೀಟ್ರ್ ಆಯ್ತದೆ ಇಲ್ಲಿಗೆ ಈಗ ಗ್ಯಾಸ್ ತರಕ್ಕೆ ಅಂತ ಬಂದಿರೋದು. ಹಳೇ ನೆನಪು ಅವೆಲ್ಲ ಹೇಳಿದ್ದು. ಆ ಥರ ಟಿ ವಿ ನೋಡ್ಕೊಂಡು ಟೈಮ್ ಪಾಸ್ ಮಾಡ್ತಿದ್ದದ್ದು. ಹಾಗೆ ಹೊಲ್ ತಗೊಂಡು ಹೋಗುವ ನಾವು ಮನೆಗೆ ಬರ್ತಿರ್ಲಿಲ್ಲ. ಶನಿಮಹಾತ್ಮನ ದೇವಸ್ಥಾನ ಇದು. ತುಂಬ ಸಣ್ಣ ಶನಿವಾರ ಇಲ್ಲಿ ಪೂಜೆ ನಡೀತದೆ, ಭಕ್ತಾದಿಗಳೆಲ್ಲ ತುಂಬ ಸೇರ್ತಾ ಇರ್ತಾರೆ. ಇದು ಶನಿಮಹಾತ್ಮನ ದೇವಸ್ಥಾನ. ಚಂದ್ರು ಅಂತ ಅಂದ್ಬಿಟ್ಟು ಈಗ ಅವರು ಅರ್ಚಕರು, ಅವರು ಪೂಜೆ ಮಾಡುವಂಥದ್ದು.
ಹೊಟ್ಟೆ ಕಿಚನ್ ಕರೆಂಟು ಇವಾಗಲೇ ಕರೆಂಟ್ ಇಲ್ವಲ್ಲ, ಐದು ನಿಮಿಷ ಐದು ನಿಮಿಷ ಇದ್ದೀರ ಕ್ಲೀನ್ ಆಗೋಗೋದು.
ಮೊದಲು ಅವರ ತಂದೆಯವರು ಮಾಡ್ತಿದ್ದು ಶನಿಮಹಾತ್ಮನ ದೇವಸ್ಥಾನ ಇದು.
ಹಾಂ, ಪಾಪ ಕೈಲಿ ಕ್ಲೀನ್ ಮಾಡ್ದಂಗಾಯ್ತು.
ಇಲ್ಲಿ ಗ್ಯಾಸ ತಗೊಂಡೋಗುವಂಥದ್ದು ಪ್ರತಿ ಸಲನೂ. ಹೋದ ಸಲ ಅದೆಷ್ಟು ತಗೊಂಡಿದ್ರು, ಈ ಸಲ ಎಷ್ಟಾಗಿದ್ದದೋ ಗೊತ್ತಿಲ್ಲ ರೇಟು. ಇಲ್ಲಿ ಎಮ್ ಟಿ ಒಂದು ಕಡೆಯವೇ, ಹೊಸ ಒಂದು ಕಡೆಯವೇ. ಟೋಟಲು ಈ ಸಲ ಅಮೌಂಟ ತಗೊಂಡಿರೋದು ಎಷ್ಟು, ಒಂಬೈನೂರ ಇಪ್ಪತ್ತೇನೋ ತಗೊಂಡ್ರು. ಹ್ಞೂ, ಒಂಬೈನೂರ ಇಪ್ಪತ್ತು ಒಂಬೈನೂರ ಇಪ್ಪತ್ತು ರೂಪಾಯಿ ತಗೊಂಡಿದ್ದಾರೆ ಈ ಸಲ ಗ್ಯಾಸ್ಗೆ. ಬೇರೆ ಕಡೆ ಬೇರೆ ಊರುಗಳಲ್ಲಿ ಬೇರೆ ಆಮೇಲೆ ಮನೆ ಮನೆ ತಗೋ ತಂದಾಕ್ತಾರೆ, ಅವರೆಲ್ಲ ಎಷ್ಟೆಷ್ಟು ತಗೊಂಡಾರೋ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಒಂಬೈನೂರ ಇಪ್ಪತ್ತು ರೂಪಾಯಿ ತಗೊಂಡ್ರು ಈ ಸಲ. ಅದು ಎಷ್ಟಾಗಿದೆ ಅದು ಮೊದಲೆಲ್ಲ ಅಕೌಂಟ್ಗಾರೋ ದುಡ್ಡು ಬತ್ತಿತ್ತು, ಈಗ ಯಾವ ಅಕೌಂಟ್ಗೂ ಬರೀಕಿಲ್ಲ, ಏನೂ ಇಲ್ಲ. ಒಟ್ಟಿನಲ್ಲಿ ಮೊದಲು ಮುನ್ನೂರು ನಾನ್ನೂರು ಐನೂರು ಅಂತ ಬಿಟ್ಟರು, ಈಗ ಹಿಂಗೆ ಏಕ ಏಕಂದು ಏಕಂದು ಹೋಯ್ತಾ ಇರ್ತದೆ ಗ್ಯಾಸ್ ರೇಟು.
ಫೈನಲಾಗಿ ತಗೊಬಂದಾಯ್ತು. ಲಿವರ್ ಗುಂಡ್ಕಾಯಿ ಚಿಕನು, ಮೊಟ್ಟೆ ಕೋಳಿ ಚಿಕನು, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಶುಂಠಿ ಎಲ್ಲ ತಗೊಬಂದೀನಿ. ರುಬ್ಬುಮ ಅಂದರೆ ಕರೆಂಟ್ ಇಲ್ಲ ಈಗ ಬಿಡಿಸ್ಕೊಂಡು.
ಕರೆಂಟ್ ಯಾವಾಗ ಬಂದದ, ಏನು ಮಾಡಬೇಕು, ಏನು ಕತೆ ಅಂತಲ ಒಂದು ಗೊತ್ತಾಯ್ತಾ ಇಲ್ಲ. ಬರ್ನಿಂಗ ಜಾಸ್ತಿ ಮಾಡಿಬಿಟ್ಟು ಸೀಸ್ಬಿಟ್ಟವ್ರೆ. ಇಷ್ಟೊತ್ತು ಗಂಟ ಸುಮಾರು ಹೊತ್ತು ಹಿಡಿತು ಕೆಲಸ ತೊಳೆಯೋಕ್ಕೆ. ಕರೆಂಟ್ ಬಂದದೆ ಈಗ. ಕಾಯಿ ಕಾಯಿ ಎಲ್ಲ ನಾಡ್ಸ್ಕೋಬೇಕು. ಮಸಾಲ ನಮ್ಮ ಫ್ರೆಂಡೇ ಆಡ್ಸ್ಕೊಬತ್ತಾವನೆ, ಯಾವತ್ತು ಆಡ್ಸ್ಕೊಬಂದಂಗೆ ಮನೇಲಿ. ಮೊಟ್ಟೆ ಕೋಳಿ ಮೊಟ್ಟೆ ಕೋಳಿದು ಎಲ್ಲ ಬರ್ನಿಂಗ್ ಜಾಸ್ತಿ ಮಾಡಿಬಿಟ್ಟಿದ್ದ ಬಣ್ಣ ಫುಲ್ಲು ಸೀದೋಗ್ಬಿಟ್ಟಿತ್ತು. ಎಲ್ಲ ಮೂರು ಸಲ ತೊಳೆದೀವಿ. ಫ್ರೆಂಡು ಅಲ್ಲಿ ಮನೆಯಿಂದ ತಂದರೆ ನೋಡಿ, ಅದಾವ ರಾಜಿರುಳ್ಳಿ, ಮೆಣಸಿನ್ಕಾಯಿ, ಪುದೀನ, ಕೊತ್ತಂಬರಿ, ಮೆಣಸಿನ್ಕಾಳು, ಶುಂಠಿ ಎಲ್ಲ ಮನೆಯಿಂದಲೇ ಅದ ತಗೊಂಬಂದಿರೋದು.
ಎಲ್ಲ ನಾಟಿನೇ.
ಅದೇನು ಆ ಬಾಕ್ಸು?
ಇಲ್ಲ, ಇದು ಗಸಗಸೆ ಕಾಯಿ ಖಾರ ಪುಡಿ.
ಹಾಂ, ಓ ಮೇಲೆ ಅದು ಸೆಕೆಂಡ್ ಸೆಕೆಂಡ್ ಉಯ್ಯೋದು.
ಹ್ಞೂ ಹ್ಞೂ ಅದು
ಇದು ಫಸ್ಟು ಇದು ಉರ್ಬಾಡು ಉರ್ಬಾಡ್ಗೆ ಮಿಕ್ಸಿ.
ಅದೇ ಮಿಕ್ಸ್ ಮಿಕ್ಸಿ ತಗೊಂಬತ್ತೆ.
ಹಾಂ, ಮಿಕ್ಸಿ ಅಲ್ಲೇ ಒಳಗೆ ಒಳಗೆ ಇದಾ ಜಾರಾ?
ಕೋಳಿಗೆ ಮೊದಲು ಕಾಳೆನಹಳ್ಳಿಗೆ ಹೋದೆ. ನಾವು ಐದು ಆರು ಏಳನೇ ಕ್ಲಾಸ್ ಓದಿದಂಥ ಊರು ಕಾಳೆನಹಳ್ಳಿ.
ಜಾರು ಜಾರು ಪಾರು ಜಾರು ಪಾರು
ನಾವು ಅಕ್ಕಿ ತರಕ್ಕೂ ಕೂಡ ಅಲ್ಲಿಗೆ ಹೋಯ್ತಿದ್ದು. ಇವಾಗ ಅಕ್ಕಿ ನಮ್ಮೂರಲ್ಲೇ ಕೊಡ್ತಾರೆ.
ಜಾರು ಸಿಕ್ತು ಇಲ್ಲಿ.
ಅಲ್ಲಿಗೋದೆ, ಅಲ್ಲಿ ಮೊಟ್ಟೆ ಕೋಳಿ ಸಣ್ಣ ಅಂತ ಅಂದರು. ಸರಿ ಅಂತ ಅಂದ್ಬಿಟ್ಟು ಸುಂಕತಣ್ಣವ್ರಿಗೆ
ಹಾಂ
ರಾಮನಗರ ಹೋಗಿದ್ನಲ್ಲ ಇವತ್ತು
ಹೋದೆ.
ಹಾಂ ಹಾಂ
ತಗಂದೆ.
ಹೋಗ್ಬೇಕಾದ್ರೆ ಮಳೆಗೆ ಸಿಗಾಕಂಡೆ.
ಏನು ಎಲ್ಲವ ಏನು ನಿಮ್ಮ ಮೀನು ಸಾರೇನು ನಿಮ್ಮ ಕೋಳಿ ಸಾರೇನು
ಇಲ್ಲಿ ಒಳಗೆ ಬಂದು ಒಂದು ಮನೆ ಹತ್ರ ನಿಂತ್ಕೊಂಡು, ಅದು ಎಷ್ಟೋ
ಹಾಂ
ಅನ್ನೋರೆ ನಾವು ವಾರಕ್ಕೊಂದ್ಸಲ ಮಾಡೋದು ಹಿಂಗೆ.
ಒಂದು ತಿಂಗಳು ಆದಮೇಲೆ ಈ ಮಳೆ ಹಿಂಗೆ ನಿಂತಾ ಇರೋದು.
ಹಾಂ
ಈ ಮೊದಲೆಲ್ಲವ ಹಳಿ ಮಕ್ಳು ಬಂದಾಗ ಮಾತ್ರ ಕೋಳಿ ಕುಯ್ತಿದ್ರು, ಹಬ್ಬ ಮೇಲೆ ಮಾಸ ಮಾಸ ತತ್ತಿದ್ರು.
ಅದು ಎಷ್ಟೋ ಒಂದು ಅರ್ಧ ಗಂಟೆ ಏನೋ ಅಂದಿತ್ತು ಅಷ್ಟೇ. ಇದು ಯಾತಕ್ಕೆ ಒಂದು ದಿನಕ್ಕೆಲ್ಲಾರು
ಅದು
ಹಾಂ ಈಗ
ಒಣಗೋಯ್ತದೆ.
ಏನು
ಹಂಗಿಲ್ಲ.
ಇದು ಸುಂಕತಣ್ಣವ್ರ ಗ್ರಾಮ.
ಈಗ ಏನೋ ಎಂಟು ಮೂರು ದಿನ ಮೂರು ದಿನಕ್ಕೂ.
ಇಲ್ಲಿಗೆ ಬಂದೆ, ಸುಮಾರು ಅಂಗಡಿ ಕೇಳಿದೆ, ಇಲ್ಲಿ
ಹ್ಞೂ, ಈಗ ಮೂರು ಮೂರು ದಿನಕ್ಕೂ ಮಾಮೂಲಿ.
ಹ್ಞೂ
ಮೊಟ್ಟೆ ಕೋಳಿನೇ ಇಲ್ಲ, ಕೋಳಿನೇ
ಹಾಂ
ಆದಮೇಲೆ ಮೊದಲೆಲ್ಲ ಹಳಿ ಮಕ್ಳು ಬಂದರೆ ಕೋಳಿ ಕೂದ್ರೆ
ಬಂದಿಲ್ವಂತೆ, ಮೊಟ್ಟೆ ಕೋಳಿನೇ ಬಂದಿಲ್ವಂತೆ.
ಹಾಂ
ಆಮ್ಯಾಕೆ ಇದು ಕಡಿಸ್ಕೊಂಡೆ ಒಂದು ಗುಂಡ್ಕಾಯಿ ಲಿವರು, ಲಿವರ್
ಅದು ಏನು ಹಿಡ್ಕ ಹುಟ್ಟಿ ಗರಿ ಆಗ್ಬಿಟ್ಟು ಸೀತಾಡಿ ಇಡೀ ಊರೊಳಗೆಲ್ಲ ಇವನೇ ಕೋಳಿ ಕೂದವನೇ
ಹಾಂ
ಗುಂಡ್ಕಾಯಿ
ಅಂತ ಕಂಡಿಡಿಯೋರು.
ಹಾಂ
ಮುಕ್ಕಾಲು ಕೆ ಜಿ,
ಹ್ಞೂ
ಕಂಟು ಕಂಟಲ್ಲೇ
ಕಂಡ ಒಂದು
ಹ್ಞೂ ಅವಾಗ
ಗೊತ್ತಾಗೋಗೋದು.
ಮಾಮೂಲಿ ಕಂಡ
ಹ್ಞೂ, ಏ ಮೆಣ್ಸಿನ್ಕಾಯಿ
ಈಗ ಏನಿಲ್ಲ.
ಒಂದು ಮುಕ್ಕಾಲು ಕೆ ಜಿ, ಒಂದೂವರೆ ಕೆ ಜಿ ತಗೊಬಂದೆ.
ಕಮ್ಮಿ ಹಾಕು. ಅಯ್ಯಪ್ಪ, ಖಾರ ಆಗೋಯ್ತದೆ, ದೇವರಾಣೆ ಖಾರ ಆಗೋಯ್ತದೆ.
ಇಲ್ಲಿ ಒಂದೂವರೆ ಕೆ ಜಿ ತಗೊಬಂದೆ.
ಏ ಸಂಪುಟ್ಕೊಂಡು
ಅದು ಫೋನ್ ಮಾಡಿ ಮಾಡಿ ಸಾಕಾಯ್ತು.
ಹಾಂ
ಆ ಅಣ್ಣ ಆಮ್ಯಾಕೆ
ಬೇಕಲ್ಲ
ಹಾಂ
ಬಂದರು, ಅಂಗಡೀಲಿ ಇರಲೇ ಇಲ್ಲ.
ಹೇಳ್ಕು ಬೇಡವಾ ಎರಡು ಮಸಾಲೆಗೂ.
ಹಾಂ ಹಾಂ
ಹ್ಞೂ ಒಂದು ಯಾವುದು
ಮೊಟ್ಟೆ ಕೋಳಿ ಬರೀ ಮೂಳೆ ಥರ ಇರ್ತದೆ ಅಂತ
ಓ,
ಬಾಯ್ಲರ?
ಅಂದ್ಬಿಟ್ಟು ಇದು ತಗೊಬಂದಿದ್ದು. ಇದು ಇದು ಒಂದು ಒಂದೂವರೆ ಕೆ ಜಿ
ಮಾಮೂಲಿ ಮೊಟ್ಟೆ ಕೋಳಿ ಮತ್ತು ಉಂಡೆ, ಇದು ಮಾಂಸದ ಕೋಳಿ.
ಹ್ಞೂ ಎರಡಕ್ಕೂ ಬೇಕು.
ಮಾಡಮ್ಮ ಚೆನ್ನಾಗಿ ಅಂತ ಅಂದ್ಬಿಟ್ಟು
ಹಾಂ,
ಮೆಣಸು ಇಲ್ಲ ಒಳಗೆ.
ಇದು ಚಕ್ಕೆ ಲವಂಗ ಬೇಕಾ?
ಹ್ಞೂ ಚಕ್ಕೆ ನಮ್ಗೆ ತಗೋ.
ಇಲ್ಲೇ ಅವೇ ತಗೋ ಬಾ, ಇಲ್ಲಿಗೆ ತಗೋಬಾ, ಕೊಡ್ತೀನಿ.
ನಾವು ಖಾರ ಜಾಸ್ತಿ
ಲವಂಗ ಎಷ್ಟವೆ? ಕಾಲು ಕೆ ಜಿ, ಅರ್ಧ ಕೆ ಜಿ ಲವಂಗ ತಂದಿರೋದು ಅಟ್ಟಿಗೆ.
ಸುಂಕತಣ್ಣೂರಲ್ಲಿ
ಜಾಸ್ತಿ ಪುಡಿ ಮಾ
ಹಾಂ,
ಮಾಂಸದ ಕೋಳಿ ತಗೊಂಡಾಯ್ತು.
ಪುಡಿ ಮಾಡಿಸ್ಬಿಡು.
ಪುಡಿಯ.
ಜಾಸ್ತಿ
ಆಮೇಲೆ ಮೊಟ್ಟೆ ಕೋಳಿ
ಹಾಂ, ಹೆಂಗಸರು
ಹಾಕಿರೋ ಚಕ್ಕೆ ತಂದ್ಬಿಟ್ಟು.
ಎಲ್ಲೂ ದಪ್ಪ ಸಿಗ್ತಾ ಇಲ್ಲ.
ಅವೆಲ್ಲ ಮಾಡ್ಕೊ ಮಡಿಕೋಬೇಕು ಗುರು.
ಇಲ್ಲಿ ನಲ್ಲಳ್ಳಿ ಅಂತ ಅಂದ್ಬಿಟ್ಟು ನಾವು
ಇದು ಯಾರು
ಎಲ್ಲ ನಾವು ಇಲ್ಲಿ ಒಳಗೆ ಹೊರಗೆ ಎಲ್ಲ ಮಾಡೋಕ್ಕಾಗದ.
ಮಿಲ್ಲಿಗೆ ಬರೋದು ಇಲ್ಲಿಗೆ. ಇಲ್ಲಿ ಮೊಟ್ಟೆ ಕೋಳಿ ಸಿಕ್ತು.
ಎಲ್ಲೂ ಒಂದೇ ನಂಗೆ ಆಗ್ಬಿಟ್ರೆ ಏನು ಮಾಡೋಕ್ಕಾಗಲ್ಲ.
ಎರಡು ಮೊಟ್ಟೆ ಕೋಳಿ ತಗೊಂಡೆ. ಅದು ಎಷ್ಟು,
ಹಾಂ ಹಾಂ,
ಹಾಂ ಆಯ್ತಾ, ಸ್ವಲ್ಪ ಇದು ಕೊಡಿ ಇಲ್ಲಿ.
ಎರಡರಿಂದ ಎರಡು ಇನ್ನೂರು ಚಿಲ್ಲರೆ ಏನೋ ಬಂದು,
ನೀರು.
ಮಿಕ್ಸಿ ಕಲೆಕ್ಷನ್ ಇದೆಯಾ?
ಎರಡು ಇನ್ನೂರು ಬಂದು. ಇನ್ನೇನು ಮಾಡಿ ಹೆಂಗೋ ಹೆಂಗೋ ಮಾಡಿದ್ರೆ ಆಯ್ತದೆ ಅಂತ ಅಂದ್ಬಿಟ್ಟು ಕೊನೆಗೆ ಇಲ್ಲೇ ಕ್ಲೀನ್ ಮಾಡಿಸ್ಕೊಂಡು ಈ ಅಣ್ಣನ ತವಿಯ ಮಾಡಿಕೊಟ್ರು ಹೆಂಗೋ ಪಟ ಪಟ್ನೆ.
ಹಾಂ, ಮಿಕ್ಸಿ ಕಲೆಕ್ಷನ್ ಅದೇ. ಎತ್ಕೊ,
ಏನಿದ್ರು ಮೊಟ್ಟೆ ಕೋಳಿ ಒಂದು ಎಂಟುನೂರು, ಒಂದು ಒಂಬೈನೂರು, ಎರಡು ಕೆ ಜಿ ಗಂಟ ಬಂದರೆ ಸಖತ್ತಾಗಿರ್ತದೆ, ಕಂಡವಾಗಿ ಚೆನ್ನಾಗಿರ್ತದೆ.
ತಗೋ ಮುಚ್ಚಳ ಇಲ್ಲಿ. ಹ್ಞೂ,
ಈ ಒಂದು ನೂರು, ಒಂದು ಇನ್ನೂರು ಬಂದರೆ ಬರೀ ಮೂಳೆ ಇರ್ತದೆ, ಅಷ್ಟಾಗಿ ಏನೋ ಚೆನ್ನಾಗಿರಕ್ಕಿಲ್ಲ.
ಇಲ್ಲೇ ಚಕ್ಕೆ ಎಷ್ಟವೆ ಅಂತ.
ಒಟ್ಟಿನಲ್ಲಿ ಇಲ್ಲಿ ಕ್ಲೀನ್ ಮಾಡಿಸ್ಕೊಂಡು ಈಗ
ಅಯ್ಯೋ ಇಷ್ಟೊಂದು ಚಕ್ಕೆ
ಹಾಂ ಹಾಂ, ಎಲ್ಲ ನಿಂಗೆ ತಗೊಬರೋದು.
ಮನೆಗೆ ತಗೊಂಡು ಹೋಗ್ಬೇಕು.
ಎಣ್ಣೆ ಎಣ್ಣೆ ಗಿಣ್ಣೆ ಒಂದು ಚೂರ್ನು ಬಿಡಿಕಿಲ್ಲ. ಹ್ಞೂ ಯಾಕಂದ್ರೆ ನಮ್ಮ ನಾನು ಮರ್ತಿಲ್ಲ, ಅವ್ನು ಯಾವುದೇ ಬಾಯ್ಲರ್ ಕೋಳಿ ಮಾಡಿದ್ರು ಎಣ್ಣೆ ಬಿಡಲ್ಲ ಯಾವತ್ತೂ.
ಹಾಂ, ಮಾಡು.
ಹ್ಞೂ
ಇದು ಅರಿಶಿನ ಪುಡಿ ಹಾಕ್ತೀನಿ ನಾನು.
ಅದಕ್ಕೆ ಈಗಲೇ ಬೇಡ, ಅಷ್ಟು ಬಿಡಿ, ಈಗೇನು ಬೇಡ.
ಮಸ ಮಸಾಲೆ ಹಾಕೋ ನೀನು. ಆಮೇಲೆ ಅರಿಶಿನ ಪುಡಿ.
ಆಮೇಲೆ ಹಾಕು ಒಂಚೂರು ಹಾಕು. ನೀನು ತೊಳಿವಾಗ್ಲೆಯ ಸ್ವಲ್ಪ ಅಷ್ಟು ಪುಡಿ ಹಾಕು, ತೊಳ್ಬಿಡು ಮಟನ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಹ್ಞೂ ಲೈಟಾಗಿ. ಹ್ಞೂ ಅದು ಆಂಟಿ ಆ್ಯಂಟಿಬಯೋಟಿಕ್ ತಾನೆ ಅಷ್ಟು ಪುಡಿ.
ಹಾಂ.
ಅದ್ರಲ್ಲಿರೋ ಒಂದು ಯಾವ್ದಾನ ಇದು ಮಾಡ್ತದೆ.
ಆಯಿಲ್ ಬಿಡಲ್ಲ ನಾವು, ಆಯಿಲ್ ಬಿಡ್ದೇನೆ ಮಾಡ್ತಾ ಇರೋದು ಚಿಕನ್ನು. ನಾನು ಯಾವತ್ತೂ.
ಇದು ಸಾಕಾಯ್ದು.
ಹ್ಞೂ ಸಾಕು. ಹ್ಞೂ ಹ್ಞೂ ಕಾ ತಪ್ಲಿಗೆ ಬರೀ ಮಸಾಲೆ ಹಾಕ್ತಾವನಿ. ಕಲಿಯ ಸಾಲ್ಟ್ ತಗೋಬ, ಸಾಲ್ಟು.
ಹಾಂ, ಸಾಲ್ಟು.
ಹ್ಞೂ ಸ್ವಲ್ಪ ಸ್ವಲ್ಪ ಒಂದು ಇದು ನೀರು ಸಾಲ್ಟು ನೋಡಿ.
ಹಾಂ
ಎಣ್ಣೆ ಬಿಡಿದ್ರೆ ಗಮ್ಮ ಹೆಂಗಂತದೆ.
ಹಾಂ, ಇನ್ನು ಕಸ್ತೂರಿ ಮೆಂತ್ಯ ಇರ್ಬೇಕಾಯ್ತು ಚೆನ್ನಾಗಿರೋದು.
ಹ್ಞೂ ಸ್ವಲ್ಪ ನೀರು. ಹ್ಞೂ ಸಾಕು ಸಾಕು ಸಾಕು. ಒಳ್ಳೆ ಫ್ಲೇವರ್ ಕೊಡ್ತದೆ ನೋಡ.
ಹ್ಞೂ,
ಏನು ಇವ್ರೇನು ಡೈಲಿ ಅಡುಗೆ ಮಾಡ್ಕೊ ಕೂತವ್ರೆ ಅಂತ ಬೆಳ್ಕಮ್ಮ ಬೇಜಾರು ಮಾಡ್ಕೊಂಡು ಯಾರುವೇ ಮಾಡ್ತೀವಿ.
ಯಾವ ಥರ ಒಂದಿನ ಹಿಂಗೆ ಮಾಡೋದು.
ಆಮೇಲೆ ನಮ್ಮ ಮಾಡಿ ವೆಂಕಟೇಶಣ್ಣವ್ರು ಬರ್ತಾವ್ರೆ ಪಾಪ, ಕೆಂಪಣ್ಣವ್ರು ನೋಡಿ ಮನೆ ನೋಡೋಕ್ಕೆ ಹೆಂಗೆ ಮಾಡ್ತಾಯಿದ್ರು ಅಂತ ಅವ್ರಿಗೋಸ್ಕರ ಸ್ಪೆಷಲಾಗಿ ಮಾಡ್ತಾ ಅವ್ರು ಬರ್ತಾವ್ರೆ ಅಂತ. ಹಾಕು ಉಪ್ಪು ಹಾಕು ಉಪ್ಪ ಉಪ್ಪ ಬಂದು ಹಿಂಗೆ ತರಬೇಡ,
ಎರಡು. ಹ್ಞೂ, ಏ ಎರಡು ಯಾಕದ್ ನಾವು ಇನ್ನೊಂದು.
ಸ್ವಲ್ಪ ಸ್ವಲ್ಪ ಹ್ಞೂ ಸಾಕು ಸಾಕು.
ಹಾಂ ಸಾಕು.
ಹ್ಞೂ ಹಾಂ ಹಾಂ ಇದು ಗೆಳೆಯ ಟಾಟಾ ಉಪ್ಪು ಅದು ತಗೋಬಾ.
ಹಾಂ ಹಾಂ
ಅದು ಹಿಂಗೆ ಹಿಂಗೆ ಹಿಟ್ಟಿನಂಗೆ ಆಗೋದಿಲ್ಲ.
ಹಾಂ
ಆಮೇಲೆ ಅದು ಬಂದು ಇಷ್ಟು ಹಾಕಿದ್ರೆ ಸಾಕು, ಹೆವಿ ಸ್ಟ್ರಾಂಗ್ ಆಗುತ್ತೆ ಟಾಟಾ ಉಪ್ಪು.
ಹಾಂ ಹಾಂ
ಹ್ಞೂ ನಾನು ಅದೇ ಹಾಕೋದು ಯೂಸ್ ಮಾಡೋದು.
ಹಾಂ. ಲಿವರ್ ಗುಂಡ್ಕಾಯಿ ಮುಕ್ಕಾಲು ಕೆ ಜಿ ಮಾಂಸ.
ಲಿವರು ಗುಳ್ಕಾಯಿ ಇವತ್ತು ಮುಕ್ಕಾಲು ಕೆ ಜಿ ಇವೆಲ್ಲ ಗುಳ್ಕಾಯಿ. ಓ ಗೆಳೆಯ, ಒಂದು ಟೊಮೆಟೊ ಹಣ್ಣು ರುಬ್ಬೇಕು.
ಹ್ಞೂ, ಅದೇ ಏನು?
ಇದು ಒಂದು ಒಂದು ಇದು ತಗೋಬಾ, ಇದು ಇದ ಬಾಕ್ಸ. ಈ ಈ ಮಸಾಲೆ ಅದು ಕೂದ್ಬಿಡು.
ಹಾಂ ಹಾಂ
ಆ ಇದಕ್ಕೆ ಒಂದು ಎರಡು ಟೊಮೆಟೊ ಹಣ್ಣು ಹಾಕಿ ರುಬ್ಬಿಡು.
ಹ್ಞೂ,
ಹ್ಞೂ ಮೊಸರಿಲ್ವಾ ನಿಮ್ಮೂರಲ್ಲಿ?
ಮೊಸರು ಹಾಂ ಸಿಗ್ತವೆ.
ಹ್ಞೂ ಒಂದು ಕಾಲು ಲೀಟ್ರ್ ಮೊಸರು ತಂದೀಯಾ?
ಹಾಂ ಹಾಂ
ಹ್ಞೂ ನಾನು ಚಿಕನ್ ಮೊಸರು ಚಿಕನ್ ಮಾಡ್ತೀನಿ, ಒಳ್ಳೆ ಸ್ಪೈಸಿಯಾಗಿರ್ತದೆ.
ಹಾಂ, ಮೊಸರು ಚಿಕನ್ನು.
ಹ್ಞೂ ಮೊಸರಮಲ್ಲ ಮೊಸರು.
ಹ್ಞೂ ಹಾಂ, ಮೊಸರು.
ಹ್ಞೂ ಕರಡು ಕರಡು. ಒಂಬತ್ತು ವರ್ಷ ಆಗೋದು ಒಂಬತ್ತು ಸಾವಿರ ಫೋನ್ ತಗೊಂಡು ಹೆಂಗಾಗ್ಬಿಡ್ತದೆ ಗೆಳೆಯ.
ಹ್ಞೂ
ಫೋನ್ ಇದು ಮಾಡೋಕ್ಕೆ ಐತಲ್ಲ, ಯಾರು ಫೋನ್ ಮಾಡ್ತಾರಂತ ಫೋನ್ ಎತ್ತಕ್ಕಾಯ್ತಲ್ಲ ಅಂತ.
ಹಾಂ
ಈಗ ಇಯರ್ಫೋನಲ್ಲಿ ರಿಸೀವ್ ಮಾಡಬೇಕು ಎಲ್ಲ, ಇದು ಯಾಕೆ ಹಾಕಿದ್ರೆ ಅಂತಾರೆ.
ಹಾಂ
ಇದ್ರಲ್ಲಿ ರಿಸೀವ್ ಮಾಡೋದು ಮಾತ್ರ ಇಂಥ ಫೋನ್ ಬಂದಿಲ್ಲ. ಫೋನ್ ಯಾರು ಸ್ಕ್ರೀನ್ ಮೇಲೆ ಏನು ಬರಲ್ಲ, ರಿಸೀವ್ ಮಾಡೋಕ್ಕಾಗಲ್ಲ. ಈಗ ನೀವು ಮಾಡಿದಲ್ಲಿ ಎತ್ತಲಿಲ್ಲ ನೋಡು.
ಹಾಂ
ಆಗ ಅದು ಫೋನ್ ಹೋಗ್ತು, ಇಯರ್ಫೋನ್ ಅಲ್ಲಿತ್ತು.
ಹಾಂ
ಆಗ ಅಲ್ಲಿಂದ ತರೋದಕ್ಕೆ ಕಟ್ಟಾಗೋಯ್ತು ಎತ್ತದಕ್ಕೆ.
ಹಾಂ. ಸೊ ಈಗ ಟೊಮೊಟೊ ರುಬ್ಕೊ ಬಂದಿರೋದು ಎರಡಕ್ಕೂ ಎರಡಕ್ಕೂ ಟೊಮೊಟೊ ರುಬ್ಕೊ ಬಂದಿರೋದು.
ಟೊಮೆಟೊ ಸ್ಟಾರ್ಟ್. ಹ್ಞೂ ಯಾಕಂದರೆ ಸ್ಟಾರ್ಟಿಂಗೇ
ಸ್ವಲ್ಪ ಸ್ವಲ್ಪ ಬಿಡೋದು, ಹುಳಿ ಕೊನೇಲಿ ಬಿಡೋದು ಅದಕ್ಕೆ.
ಸ್ಟಾರ್ಟಿಂಗೇ ಬಿಟ್ಬಿಟ್ರೆ ಮಾಂಸ ಬೇಲೆ ಬಿಗಿ ಬಂದ್ಬಿಡ್ತವೆ.
ಹಾಂ ಹಾಂ
ಲಾಸ್ಟಲ್ಲಿ ಒಂದು ಮುಕ್ಕಾಲು ಪರ್ಸೆಂಟ್ ಬೆಂದಮೇಲೆ ಹಾಕಿದ್ರೆ ಸರಿ ಹೋಗ್ತದೆ ಲೈಟಾಗಿ ರುಚಿಗೆ.
ಹಾಂ ಹಾಂ.
ಅಂದರೆ ನಾವೇನು ಇದು ಮಾಡೋಲ್ಲ ಜಾಸ್ತಿ. ಸ್ವಲ್ಪ ಟೊಮಾಟೊ ಹಾಕತ್ತವೆ ಮೇಲೆ. ಹ್ಞೂ ಸಾಕು, ಮೊಸರು ತಗೋ. ಹ್ಞೂ ಹ್ಞೂ ನಿಗಿದೆ ಅದು.
ಮೊಸರು ಪಕ್ಕದಾಗದೆ
ಹ್ಞೂ ಹೆಚ್ಚು ಹಾಕಿ.
ಆಮೇಲೆ ನಿಂಬೆಹಣ್ಣು ಕೊನೆಲ್ಲ ಏ ಉಗ್ರಲ್ಲಿ ಜಿಗ್ಟು ಒಂಚೂರ.
ಹ್ಞೂ ಉಗುರಿಲ್ಲ, ನಾನು ಉಗುರು ಕಟ್ ಮಾಡ್ಬಿಟ್ಟು.
ಹ್ಞೂ,
ಚಿಕನ್ ಏಟು ಒಂಥರ ತಂಪಲ್ಲಿ ಅಂತ ಮೊಸರು ಹಾಕ್ತಾವ್ನಿ. ಇರು ಗೆಳೆಯ ಹಂಗೆ. ಹ್ಞೂ ಇದೊಂದು ರೌಂಡು ನೀರು ತಂದಿಲ್ಲ.
ಹ್ಞೂ ನೀರು ಬೇಡ,
ಥೂ, ನನ್ನ ಮಾತು ಕೇಳಿ ಕೊಡೆಯಲ್ಲಿ ನಮ್ಮೂರ.
ಸಖತ್ತಾಗದೆ
ಹಾಂ, ಕೋಳಿ ರೆಡಿಯಾವೆ, ತೊಳೆ ತೊಳೆದು ಇಟ್ಕೊಂಡಿವಿ. ಮೊಟ್ಟೆ ಕೋಳಿ ನೆಕ್ಸ್ಟು. ಹ್ಞೂ ಏನು ಬೇಡ, ಇರೋ ಒಂದು ನಿಮಿಷ, ಹಿಂಬೆಣ್ಣು ಬೇಡ ಕಣೆ.
ಇದು. ನಿಂಬೆಹಣ್ಣು ಬಿಟ್ಬಿಟ್ಟಿಯಾ ಈಗ?
ಮೊಸರು ಮೊಸರು ಏ ಇರು ಒಂದು ನಿಮಿಷ ನೀನು ಬೈಲಿ.
ಸಖತ್ತಾಗಿರ್ತದೆ ಫ್ಲೇವರು.
ಈಗ ಈಗ ಫ್ಲೇವರ್ ನೋಡಿದ ಟೇಸ್ಟ್ ಮೊದಲಿಗಿಂತ.
ಹ್ಞೂ
ಈಗ ಇದು ಟೊಮೆಟೊ ನೀರು ಬಿಟ್ಟಿಲ್ಲ, ಮೊಸರು ಹಸಿ ಬೇಯಬೇಕು.
ಹಾಂ, ಸಾಕು ಸಾಕು ಸಾಕು, ಹಾಕು ಒಂದು ಪೀಸ ಸಣ್ಣ. ಹಾಂ, ಸಾಕು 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 ಸಾಕು. ಐಡಿಯಾ ಇದೆ.
ಏ ನೈ ನಾನು ಇದ್ದಾಗ ನೀನು ವೀಡಿಯೋ ಆಫ್ ಮಾಡಿಬಿಟ್ಟಿದ್ದೆ ಕಣ.
ಹ್ಞೂ
ಅಲ್ಲಿ ಇದು ಮಾಡಿವಿ ನೀನು, ಅಲ್ಲಿ ವೀಡಿಯೋ ಆಫ್ ಮಾಡ್ಬಿಟ್ಟು ಅಲ್ಲಿ ಹೊಂಟೋಗಿದ್ದಲ್ಲ ಮೊಸರು ತರಕ್ಕೆ.
ಹ್ಞೂ
ನಾನೇ ನಾನು ಎದ್ದು ಆನ್ ಮಾಡೋಕ್ಕಾಗಲ್ಲ, ಅದಕ್ಕೆ ನಾನು ಇದು ಮಾಡಿದೆ ಎದ್ದೆ ಎದೆಗೆ. ಏ ಒಂಚೂರು ಆಯಿಲ್ ಬೇಕಲ್ಲ ಇದಕ್ಕೆ ಮೊಟ್ಟೆ ಗುಡಿಗೆ.
ಇರು
ಏ ಇನ್ನು ಎಣ್ಣೆ ಕಮ್ಮಿ ಚಟ್ಟಿ ಬಿಡು.
ಸಾಕಾ?
ಹಾಂ ಸಾಕು ಸಾಕು ಬೇಡ.
ಓ, ಸುಂಕದಣ್ಣವ್ರಿಗೆ ಹೋದ್ನಾ?
ಹ್ಞೂ
ಅಂಗಡಿ ತಾವ ಯಾರೂ ಇಲ್ಲ. ನಾಲ್ಕು ಫೋನ್ ಮಾಡೀವ್ನಿ, ಫೋನ್ ಎತ್ತನಿಲ್ಲ.
ಹ್ಞೂ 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 ಹ್ಞೂ
ಸುಮಾರು ಹೊತ್ತು ನಿಂತೀವ್ನಿ. ಇವನಿಗೆ ಫೋನ್ ಹೊಡೆದೆ, ಬಾ ನೀ ಈ ಒತ್ತರ್ತಾನೆ ಒಂದವೇ ಅಂತ. ನಾನೆಲ್ಲ ದೊಡ್ಡ ದೊಡ್ಡ ಸಿಕ್ಕಮೇನು ಅಂತ ಬಂದರೆ ಎಲ್ಲ
ಕೋಳಿಗೆ ನೀನು ಬೆಳ್ಳುಳ್ಳಿ ಸರ್ಕಲ್ ಬಾ, ಒಂಬೆ ಅಂಗಡಿ ಮುಳುಕಪ್ಪಲು.
ಓ ಅಲ್ಲಿ ಗಂಟ ಯಾರು.
ಏ ಸುಂಕತ್ರ ಅಷ್ಟೇ ಆಗೋದು. ನಮ್ಮ ನಮ್ಮೂರಿನ ಮೂರು ಕಿಲೋಮೀಟರ್, ಅಲ್ಲಿಗೆ ಒಂದು ಕಿಲೋಮೀಟ್ರ್ ಅಷ್ಟೇ. ಒಳ್ಳೆ ಕೋಳಿ ಸಿಗ್ತವೆ.
ಹ್ಞೂ
ಹ್ಞೂ
ಹಾಂ, ಓ ಇದು ಯಾಕೆ ಇಲ್ವಲ್ಲ ಅರ್ಶಿನವ ಹಾಕಿಲ್ಲ.
ಯಾಕೆ ಹಾಕಿದ್ವಿ.
ತಡಿ ತಗೋಬರ್ತೀನಿ. ಬೇಕು ಇಷ್ಟು.
ಹ್ಞೂ ಸಾಕು. ನೀವು ನೆಡ್ಸು ಈಗ ಹಾಕ್ತಿದಲ್ವಾ ಅಲ್ಲಿ ರುಬ್ಬದಲ್ಲಿ ಮಸಾಲೆ, ಅಲ್ಲಿ ನಾನು ನಮ್ಮ ಮೊಟ್ಟೆ ಅದಕ್ಕೆ ಹಾಕ್ಬಿಡ್ತಾರೆ.
ಹಾಂ ಹಾಂ ಹಾಂ,
ಹ್ಞೂ
ಮೊಟ್ಟೆ ಗುದಿಯಾ?
ಹ್ಞೂ ಮೊಟ್ಟೆ ಗುದಿ ತೊಳಿ ನೀರು ಗೆಜ್ಜಿ ಆ ಪ್ಲೇಟ್ ಇಕ್ಕಂಗೆ ತೊಳ್ಕೊಬ.
ಹಾಂ, ಅದೇನು ಜಗ್ಗಜ್ಬಿಟ್ಟು ತೊಳಿತೀನಿ.
ಓಹೋ ಚಂದಾಗಿ ಬಂದದೆ.
ಚೆನ್ನಾಗಿ ಬಂದದೆ.
ಉರ್ಬಾಡು ಇಲ್ಲೇ.
ಉರ್ಬಾಡು ತಾಡು, ಪ್ಲೇಟ್ ತಗೋಬತ್ತೀನಿ ಒಂದ.
ಹ್ಞೂ ತಗೋ ತಗೋ. ಎಳೆಯ ಬಿಸಿಲಿನು ಬೇರೆ ತಂದಿದ್ಯಲ್ಲ ನೀನು.
ಹ್ಞೂ ಬೆಂದೋಗದೆ.
ಓ ಬೆಂದೋಗವೆ ಅದು ಬದಲೇ ಬಿಸಿಲು ಅಷ್ಟೊತ್ತ ಇದ್ಯಾಕಪ್ಪ ಅಂತೀನಿ.
ಹ್ಞೂ
ಹಾಂ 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 ತೊತೆ ಜುಟ್ಟು ಕೋಳಿ.
ಇದಕ್ಕೆ ಯಾಕೆ ಬಿಡುಗರು, ಅಲ್ಲಿ ಅಲ್ಲಿಗೂ ಆಯ್ತದೆ.
ಹ್ಞೂ ಹ್ಞೂ ಜುಟ್ಟು ಜುಟ್ಟು
ಇಲ್ಲೊಂದು ಪೀಸ್ ಹಾಕು, ಬೆಂದಿದ್ದದು ನೋಡ್ತೀನಿ. ಜುಟ್ಟು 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 ಕೋಳಿ. ಏ ಅದ ಅದ ಬೇಡ.
ಹ್ಞೂ ಹ್ಞೂ ಬೇಡವಾ?
ಹ್ಞೂ
ಪುಕ್ಕು ತಿಂಡಿ ಹಾಕ್ತೀನಿ ನೀರು. ಪುಕ್ಕು ತಿಂಡಿ ಇದು.
ಹುಕ್ಕ.
ಹಾಂ ಇದು ಪುಕ್ಕು ತಿಂಡಿ ನೋಡು ಗೆಳೆಯ.
ಹ್ಞೂ ಸಾಕು, ಟೇಸ್ಟ್ ನೋಡ್ತೀನಿ.
ಸಾಂಬಾರು ಬಿಡೋಣ.
ಸಾಂಬಾರು ಹಾಂ ಬೇಡ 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 ಬೇಡ, ಸಾಂಬಾರು ಬೇಡ.
ಹ್ಞೂ ಇದು ಉಪ್ಪು ಸಾಂಬಾರು ಒಂಚೂರು ಇದಲ್ಲ ಕುಡ್ಲು ಇದು.
ಹಾಂ ಬಿಡು, ಒಂಚೂರು ಒಂಚೂರು ಹಂಗೆ. ಕುಡ್ಲಚ್ಚು ಕುಡ್ಲಚ್ಚು ಅಂತ ಸಖತ್ತಾಗದೆ.
ಹ್ಞೂ
ನಮ್ಮ ಫೇವ್ರೇಟು ಉರ್ಬಾಡು ಅಂದರೆ. ಸಾಂಬಾರ್ಕ್ಕಿಂತಲೂ ಉರ್ಬಾಡು ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ.
ತಿನ್ನಪ್ಪ ಆಯಿತು.
ಇರೋದೇ ಕಡಿಪಟ್ನ.
ಹಾಕು ಮೊಟ್ಟೆ ಗುದಿ.
ಹ್ಞೂ ಇಲ್ಲ ಇಲ್ಲ
ನೀರು ತಗೋಬ ಗೆಳೆಯ.
ತರ್ತೀನಿ.
ಈಗ ಆಯಿತು, ಫ್ರೈಯು ಆಯಿತು, ಜೊತೆಗೆ ಚಿಕನ್ ಸಾಂಬಾರು ಆಯಿತು. ಸಾಕಾಯಿದು ಉಪ್ಪು.
ಹ್ಞೂ, ಅಷ್ಟು ಹಾಕು ಸಾಕು.
ಹಾಂ, ಈಗ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ರೆ ಮುಗೀತು, ಚಿಕನ್ ಕೆಲಸ ಮುಗೀತು.
ಹ್ಞೂ, ಲಾಸ್ಟು ಮುಗೀತು. ಇನ್ನು ಅಷ್ಟೇ.
ನೆಕ್ಸ್ಟು
ಹಾಕು, ಹಾಕ್ಬಿಡಿ.
ಸಮಬಾಳಿಗೆ ಸಮ ಜೀವನ.
ಓ ವಿಜಯ್, ಓ ಹಾಂ,
ಇದು ನಿಂಗೆ
ನಿಮ್ಮ ಅಪ್ಪಂಗೆ ನಮಗಲ್ಲ
ಸಮಬಾಳಿಗೆ ಸಮ ಜೀವನ. ಕೆಂಪಣ್ಣಂಗೂ ಅನ್ನ ಬೇಕು.
ನಿಮ್ಮ ಅಪ್ಪಂಗೆ.
ಅವ್ನು ಕೆಂಪಣ್ಣ ಏನು ಮಾಡೋಣ ಗೊತ್ತಾ? ಅನ್ನ ಅನ್ನ ಐತೆ ಅಂತ ಅನ್ನ ಮಾಡಲಿಲ್ಲ.
ಕುಕ್ಕರ್ ಖಾಲಿ ಮಾಡಿಲ್ಲ.
ನೀವು
ಇದನ್ನ ಅವರು ಒಂಚೂರು ಹಾಕೊಂಡಿಲ್ಲ ಅಂತ ನನಗೆ ಬೇಜಾರಾಗಿದ್ದು. ಊಟ ಮಾಡಿಲ್ವ?
ಇದು ಯಾರು ಮಾಡಿದ್ದು?
ಇದು ಈಗ ಮಾಡಿದ್ ನಾನು.
ಇವಾಗ ಮಾಡಿದ್ದು ಹೇಳ್ಬೇಕು ತಾನೆ ಫಸ್ಟ್ ಅದನ್ನು ಕೊಟ್ಟೆ.
ವೆಂಕಟೇಶ್ ಅಣ್ಣವ್ರು ಕಳಿಸಿ.
ಅದಕ್ಕೆ ನಾನು ಮ್ಯಾನೇಜ್ ಮಾಡಿದೆ.
ಹಾಂ,
ಏನೋ ಮ್ಯಾನೇಜ್ ಮಾಡಿದ್ದು.
ಬೆಳಿಗ್ಗೆ ಇದ್ದೇಟ್ಗೆ ಸ್ನಾನ ಮಾಡ್ಕೊಂಡು ಈಗ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಬರ್ಬೇಕು. ಹೂವು, ಕಾಯಿ ಮತ್ತು ಎಣ್ಣೆ, ಕಡ್ಡಿ, ಕರ್ಪೂರ ಎಲ್ಲನೇ ಅಂಗಡೀಲಿ ತಗೋಬೇಕು. ಪೂಜೆ ಮಾಡಿಸ್ಕೊಬರ್ಬೇಕು ಇವಾಗ ಹೋಗ್ಬಿಟ್ಟು ದೇವಸ್ಥಾನಕ್ಕೆ. ವೆಂಕಟೇಶ್ ಅಣ್ಣವ್ರು ಇದ್ದಾರೆ. ನಿನ್ನೆ ಬಂದಿದ್ದು ವೆಂಕಟೇಶ್ ಅಣ್ಣವರು, ಬರ್ತಡೇ ವಿಶೇಷವಾಗಿ ಬಂದಿರೋದು. ಇವತ್ತು ಬರ್ತಡೇ ಇರೋದ್ರಿಂದ ಫಸ್ಟ್ ಪೂಜೆ ದೇವಸ್ಥಾನಕ್ಕೆ, ಆಮೇಲೆ ಎಲ್ಲರೂ ಹೋಗುವಂಥದ್ದು ಮಾಮೂಲಿ ಕೆಲಸಗಳು ಇದ್ದೇ ಇರ್ತವೆ. ನೆಕ್ಸ್ಟು ಈಗ ದೇವಸ್ಥಾನಕ್ಕೆ ಹೋಗ್ತಾ ಇರೋದು. ಇಲ್ಲಿ ಬಸವಣ್ಣರು ಅವರ ಸ್ನೇಹಿತರು ಇನ್ನೂ ಮಲಗವ್ರೆ, ಎದ್ದೇ ಇಲ್ಲ, ಮಲಗವ್ರೆ ಆರಾಮಾಗಿ. ಫೈನಲಾಗಿ ಈಗ ಪೂಜೆ ಆಯಿತು, ಮನೆಗೆ ನೀರು ಹಾಕಾಯಿತು. ಈಗ ಮೇನಾಗರ ಮೇನಾಗರ ಗ್ರಾಮಕ್ಕೆ ಹೊರಡ್ತಾ ಇರೋದು. ಅಣ್ಣರೆಲ್ಲ ರೆಡಿಯಾಗವ್ರೆ, ಸ್ನಾನ ಮಾಡ್ಕೊಂಡು ವೆಂಕಟೇಶ್ ಅಣ್ಣರು. ತುಂಬ ಖುಷಿ ಆಯಿತು, ನಿನ್ನೆನೇ ನಮ್ಮ ಗ್ರಾಮಕ್ಕೆ ಬಂದಿದ್ದಿದ್ದು ತುಂಬ ಖುಷಿ ಆಯಿತು. Thank you thank you ಅಣ್ಣ. ಈಗ ಮೇನಾಗರ
ಏನಾಗ್ರ ತಿಂಡಿ
ತಿಂಡಿ ತಿಂಡಿ ಅಲ್ಲಿ ಮೇನಾಗರ ಮೇನಾಗರಕ್ಕೆ ಹೋಗ್ತಾ ಇರೋದು ನಮ್ಮ ಗೆಳೆಯ ವಿಜಯ್ ಅವರು.
ತಿಂಡಿ ಮನೆಗೆ.
ಸಖತ್ತಾಗಿ ಅದ್ಭುತವಾಗಿ ಸೂಪರಾಗಿ ಡೂಪರಾಗಿ ನಾಷ್ಟ ಮಾಡಿಸ್ತಾ ಇದ್ದಾರಂತೆ. ಸೊ ಅದಕ್ಕೋಸ್ಕರ ಈಗ ಮೇಣಾಗರಕ್ಕೆ ಹೋಗ್ತಾ ಇರೋದು ಕಾರಲ್ಲಿ. ನೋಡಮ್ಮ ಯಾವ ಥರ ಏನು ಮಾಡಿಸಿರ್ತಾರೆ ತಿಂಡಿನ ಅಂತ ಅಂದ್ಬಿಟ್ಟು.
ಏನು ಬಳ್ಳಿ ಅಣ್ಣ ಅದು?
ಇದು ಬೀನಿಸು.
ಬೀನಿಸು.
ಹಾಂ, ಬೀನಿ ಬೀನಿಸು, ಪೆನ್ಸಿಲು, ಚೊಟ್ಟು ಅಂತ ಎಲ್ಲ ಬರ್ತವೆ.
ರಾಣಿ ಬೀನ್ಸಾ? ಹಾಂ
ಎಲ್ಲವಕ್ಕೂ ಹಿಂಗೆ ದಾರ ಹಾಕ್ಬೇಕು ಮಾಮೂಲಿ. ಅದು ಇದು ಬೀನಿಸು.
ಹ್ಞೂ
ಮೊದಲು ಇನ್ನೂ ನೆಲದಲ್ಲಿ ಬರೋದು ಐತೆ,
ವೆಂಕಟೇಶಣ್ಣವರು, ಬಸವಣ್ಣರು ಮತ್ತು
ಹಾಂ
ನೆಲದಲ್ಲಿ ಬರುವಂಥ ಬೀನಿಸು ಐತೆ.
ಅವರ ಸ್ನೇಹಿತರು ಒಬ್ಬ ಹುಡುಗ, ಮತ್ತು ನಮ್ಮ
ಅದು ಸರಿ, ಅದು ಪ್ಯೂರ್ ನಾಟಿ ಅದು.
ಓಕೆ.
ಗೆಳೆಯ ವಿಜಿ ಎಲ್ಲರೂ ಸೇರಿಕೊಂಡು ಅವರು ಆರು ಗಂಟೆಯಲ್ಲಿ ವೆಂಕಟೇಶಣ್ಣವ್ರು ಬಂದಿದ್ದು.
ಈ ಎಲ್ಲ ಎಲ್ಲ ವೆರೈಟಿ ತಳಿಗಳೆಲ್ಲ ಕಂಡು ಹಿಡ್ದು ಹಾಕ್ಬಿಟ್ರು ಈಗ.
ಹ್ಞೂ.
ನಾಟಿ ಪರಮು ಅಂತೆಲ್ಲ ಕಂಡು ಹಿಡ್ದು ಹಾಕ್ಬಿಟ್ರು.
ನಾನು ವಿಡಿಯೋ ಮಾಡೋದ ಮರ್ತ್ಕೊಬಿಟ್ಟೆ, ಅಡ್ಡ ವಿಡಿಯೋ ಮಾಡೋದ ಮರ್ತ್ಕೊಬಿಟ್ಟೆ.
ಆದರೂ ಜನ ಲೈಕ್ ಮಾಡೋದು ನಾಟಿನೇ.
ಈಗ ನೈಟು ಮನೆಗೆ ಊಟಕ್ಕೆ ಬಂದಿರುವಂಥದ್ದು.
ಹಾಂ,
ಎಲ್ಲ ಊಟ ನಾವು ಊಟ ಬಡಿಸ್ಕೊಂಡು ತಿಂತಾ ಇರೋದು. ನಮ್ಮ ಅಪ್ಪನಿಗೆ ಊಟ ತಗೊಂಡು ಕೊಡ್ತಾ ಇರೋದು ವಿಜಿ. ನಾವಪ್ಪ ರೂಮಲ್ಲಿ ಇರುತ್ತಲ್ಲ, ಊಟ ಮಾಡಿಲ್ಲ ಅಂತ ಅಂದ್ಬಿಟ್ಟು ಅದಕ್ಕೋಸ್ಕರ.
ಮನೇಲಿ ನಾಷ್ಟ ಮಾಡ್ಕೊಂಡು ಈಗ ಗದೆ ತಕ್ಕೆ ಒಂದು ಹೂವು ಬೇಕಂತ ವೆಂಕಟೇಶಣ್ಣವ್ರಿಗೆ, ಹಾಗೆ ಪ್ರೆಸ್ಸು ಅಲ್ಲೇ ಕುಯ್ ಕೊಡಮ್ಮ ಅಂತ ಅಂದ್ಬಿಟ್ಟು ಗದ್ದೆ ಹತ್ರ ಬಂದಿರೋದು. ಫೈನಲಾಗಿ ಹೂವು, ಫ್ರೆಶ್ ಹೂವು ಹೂವು ಕುಯ್ಯೋಕೆ ಅಂತ ಅಂದ್ಬಿಟ್ಟು ಗದ್ದೆ ಹತ್ರ ಬಂದಿರೋದು. ಆ ಕಡೆ ಟೊಮೊಟೊ, ವೈಟು, ಹಾಂ ವೈಟು ಐತಲ್ಲ, ವೈಟು ಅದೇ, ಎಲ್ಲೋನು ಅದೇ, ಮಿಕ್ಸ್ ಐತೆ.
ವೈಟ್ ವೈಟ್ ಎಷ್ಟಾಗದು ವೈಟ್ ಸಾಕಾಗದು
ಪೈರು ಪೈರಲ್ಲಿ ಮಿಕ್ಸ್ ಬಂದಿರೋದು.
ಹೋಗೋದು ಬೇಡ ಚೆನ್ನಾಗಿ.
ಇದೇ ನಮ್ಮೂರ ಕಾಲಭೈರವೇಶ್ವರ ಬೋರಪ್ಪನ ದೇ ಬೋರಪ್ಪನ ಗುಡಿ ಅಂತ ಅಂತ ನಾವು ಕರೆಯೋದು.
ಹಣ್ಣು ಊಜಿ ಊಜಿ ಅದು ಸಿಕ್ಕಾಪಟ್ಟೆ ಔಷಧಿ. ಈಗ ಈಗ ಬಂದಿರೋ ಕಾಯಿ ಅಲ್ವಾ, ಅದರಿಂದ ಈಗ ಬಂದಿರೋ ಹಣ್ಣು
ಬೋರೆ ದೇವರು ನಮ್ಮ ಮನೆ ದೇವರು ಕೂಡ ಇದು ಬೋರೆ ದೇವರು. ಇದು ದನಿನ ಕೊಟ್ಟಿಗೆ.
ತಾನೆ.
ಹಿಂದೆ ಇದು ಇಲ್ಲಿ ಮನೆ ಇತ್ತಂತೆ, ಹಿಂದೆ ಮನೆ ಇತ್ತಂತೆ.
ಹೂವು ಕಿತ್ತಾಯ್ತು. ಈಗ ಟೊಮೊಟೊ ಹಣ್ಣು ನಮ್ಮ ಚಿಕ್ಕಪ್ಪರ ತೋಟದಲ್ಲಿ ಟೊಮೊಟೊ ಹಣ್ಣು ಕಿತ್ಕೊಡ್ತಾ ಇರುವಂಥದ್ದು.
ಆ ಮನೆಯಲ್ಲಿ ಮಾಮೂಲಿ ಎಮ್ಮೆ ದನ ಕಟ್ಟಾಕ್ತೀವಲ್ಲ, ದನಿನ ಕೊಟ್ಟಿಗೆಯಲ್ಲಿ ಒಡೆದಿ ಮೂಡಿರುವಂಥ ಬೋರೆ ದೇವರು ಇದು ವಿಗ್ರಹ ಕುಣಿಸಿರೋದಲ್ಲ, ಒಡೆದಿ ಮೂಡಿರುವಂಥ ದೇವರು ಬೋರೆ ದೇವರು.
ಅಲ್ಲೇ ಒಂದು ಏಳೆಂಟು ಕುಯ್ಲು ಕಿತ್ತವ್ರೆ ಟೊಮೊಟೊವ. ಒಂಬತ್ತನೇ ಕುಯ್ಲಂತೆ, ಒಂಬತ್ತನೇ ಕುಯ್ಲು ಪರವಾಗಿಲ್ಲ. ಮೊದಲು ರೇಟ್ ಇತ್ತು, ಈಗ ಸ್ವಲ್ಪ ಡೌನ್ ಆಗಿಬಿಟ್ಟದೆ ಬಜಾರು.
ಅದಕ್ಕೆ ಹಳೆ ದೇವಸ್ಥಾನ ಇತ್ತು.
ಈಗ ಒಂದು ಮುನ್ನೂರು ನಾನ್ನೂರು ಏನೋ ಹೋಯ್ತದೆ.
ಈಗ ಈ ಥರ ಎಲ್ಲ ಮನೆ ಮನೆಗೆ ಮೂವತ್ತು ಸಾವಿರ, ಐವತ್ತು ಸಾವಿರ, ಒಂದು ಲಕ್ಷ ಹಿಂಗೆ ದುಡ್ಡು ಹಾಕ್ಬಿಟ್ಟು ಹೊಸ್ದಾಗಿ ನಿರ್ಮಾಣ ಮಾಡಿರುವಂಥ ಬೋರೆ ದೇವರ ದೇವ ದೇವಸ್ಥಾನ ನಮ್ಮ ದೇವರು ಇದು.
ಏಳ್ನೂರು ಏಳ್ನೂರು ಎಂಟುನೂರು ಒಂಬೈನೂರು ಈ ಥರ ಎಲ್ಲ ಇತ್ತು ಮೊದಲು ರೇಟು. ಬರ್ತಡೇ ಸೆಲೆಬ್ರೇಷನ್ನು
ಇಲ್ಲೇ ಲಕ್ಷ್ಮೀದೇವಿ ಗುಡಿ,
ಟೊಮೊಟೊ ತೋಟದಲ್ಲಿ
ಟೊಮೊಟೊ ತೋಟದಲ್ಲಿ ನಡೀತಾ ಇದೆ.
ಬನಂತಿಯಮ್ಮನ ಗುಡಿ ಎಲ್ಲ ಇದ್ದಾವೆ ಇಲ್ಲಿ.
ಹಾಂ
ವೆಂಕಟೇಶಣ್ಣವರು ಎಲ್ಲ ಜೋಡಿಸ್ತಾ ಇದ್ದಾರೆ.
ಟೊಮೊಟೊ ಐತೆ.
ಗೆಳೆಯ ಡಿಫ್ರೆಂಟ್ ಬರ್ತಡೆ ನಿಂದು.
ಹಾಂ, ಡಿಫ್ರೆಂಟು ಈ ವರ್ಷ, ಎಲ್ಲ ವರ್ಷಕ್ಕಿಂತ ತುಂಬ ಡಿಫ್ರೆಂಟು.
ಹ್ಞೂ
ಹೂ ಕೋ ಎಲೆಕೋಸು, ಹೂವು, ಟೊಮೊಟೊ ಹಣ್ಣು ಎಲ್ಲ ಜೋಡಿಸ್ತಾ ಇರೋದು ಈ ಥರ. ಅಂದರೆ ಎಲ್ಲ
ರೈತರ
ಎಲ್ಲ ರೂ ಯಾವುದೋ ಒಂದು ಸೆಲೆಬ್ರೇಷನ್ ರೂಮ್ಗಳು, ಪಾರ್ಟಿ ಹಾಲು, ಪಾರ್ಟಿ ಹಾಲಲ್ಲೂ ಮಾಡ್ತಾರೆ.
ಹಾಂ ಪಾರ್ಟಿ ಹಾಲ್ ಮಾಡ್ಕೊಂಡ್ರೆ ಹಾಂ ನಾವು ಹಳ್ಳಿ ರೈತನ್ನ ಒಂದು ಹೊಲದಲ್ಲಿ ಮಾಡ್ತಾ ಇದೀವಿ, ವಿಜಯಣ್ಣನ ಹೊಲದಲ್ಲಿ ಮಾಡ್ತಾ ಇದೀವಿ.
ಹಾಂ, ಹೊಲದಲ್ಲಿ, ಹಾಂ ಹೊಲ್ ಹೊಲದಲ್ಲಿ ಎಲ್ಲ ಡೆಕೋರೇಷನ್ ಮಾಡ್ಕೊಂಡು ಇಲ್ಲಿ
ಹಾಂ, ಟೊಮೊಟೊ ಹೊಲದಲ್ಲಿ, ಟೊಮೊಟೊ ತೋಟದಲ್ಲಿ.
ಬಡವನ ಬರ್ತಡೆ.
ಬಡವನ ಬರ್ತಡೆ.
ಹಾಂ,
ರೈತನ ಮಗ ಕೆಂಪಣ್ಣ
ಕೆಂಪಣ್ಣನ ಬರ್ತಡೆ.
ಹಾಂ
ಕೆಂಪೇಗೌಡರು.
ಗೆಳೆಯ ನಿಂದ ಡೆಕೋರೇಷನ್ ರೆಡಿ.
ಹಾಂ ಹಾಂ ರೆಡಿಯಾ?
ಹಾಂ,
ಹಾಂ ಸರಿ, ಸೂಪರು. ಇನ್ನೂ ಹೂ ತಗೋಬಾ ಇನ್ನ.
ಏಯ್ ಕೇಕ್ ಮಾಡ್ಬೇಕು ಶಿವರಿಲ್ಗೆ, ಕೇಕ್ ಮಾಡ್ಬೇಕು ಇಲ್ಲಿ, ಕೇಕ್ ಮಾಡಿರ್ತೀನಿ.
ಹಾಂ ಹಾಂ ಕೇಕು ಕೇಕ್ ತಗೋಬಾ ಮುಡುಗು.
ಏಯ್ ಸಿಂಪಲ್ ಆಗದೆ.
ಹಾಂ, ಇದು ಈ ಥರ ಫಸ್ಟ್ ಟೈಮು ಹಿಂಗೆ ಮಾಡ್ತಾಯಿರೋದು.
ಹಾಂ, ಈಗ ಈ ಸಾಲ ಬಲ್ಲ.
ಆಹಾ, ಕತೆನಾ ನೋಡಪ್ಪ.
ನುಗ್ರಪ್ಪ ಇಲ್ಲಿಗ ಸರಿನಾ? ನಾವು ಗೆಳೆಯ ಬಾಳೆನೇ ಹಾಸ್ಬಿಡೋಕಿತ್ಕಲ್ಲ.
ಒಳ್ಳೆದಲ್ಲಿಯ.
ಹಾಂ, ಮಂಜಿಗೆ ಪೇಪರ್. ಹಾಂ,
ಫೈನಲ್ ಆಗಿ ಈಗ ನಾಷ್ಟ ಮಾಡೋಕ್ಕೆ ಬಂದಿರೋದು ಮೇನಾಗ್ರ ನಮ್ಮ ಗೆಳೆಯ ವಿಜಯ್
ಏ ಇಲ್ಲ ಇಲ್ಲ ಬಿಡು, ಏನಿಲ್ಲ, ಸೂಪರಾಗಿ ಕಾಣ್ತದೆ ಕಣ ಈಗ.
ಹಂಗೆಲ್ಲ ಇದು ಕೇಕ್ ಎತ್ಕೊಳ್ತೀರಿ
ಅವರೆಲ್ಲ ಅವರ ಮನೆ ಇದು. ಅವರ ಮನೇಲಿ ಅವನು ರಾತ್ರಿನೇ ಹೇಳಿದ ಚಿತ್ರಾನ್ನ ಮಾಡ್ತೀನಿ ಅಂತ.
ಹಂಗೆಲ್ಲ ಇದು ಬಿಟ್ಬಿಡ ಬಿಟ್ಬಿಡ ಇದು.
ಅದೇ ಥರ ಚಿತ್ರಾನ್ನ ಬೋಂಡ
ಇಲ್ಲ, ಮೇ ಕೆಳಗಡೆ ಒಂದು ಪ್ಲೇಟ್ ಕೊಟ್ಟಿರ್ತಾರೆ ಕಣ್ಬಿಡು.
ಹಾಂ, ಇಟ್ಕೊಳ್ಳಿ, ಜಾರ್ಕೊಟ್ಟಿದೆ ಹಂಗೆ ಹಂಗೆ
ಮಾಡಿಸಿದ್ದಾನೆ. ಸಖತ್ತಾಗ ಸಖತ್ತಾಗೆ ಇತ್ತು
ಹುಷಾರು ಹುಷಾರು,
ಹಂಗೆ ಇಟ್ಕೊ.
ಮಾತ್ರ.
ಜಾರ್ಕೊಬಿಟ್ಟದು.
ಚಿತ್ರಾನ್ನ ಮಾತ್ರ ಸಖತ್ತಾಗಿತ್ತು, ಬೋಂಡನೂ ಅಷ್ಟೇ ಸೂಪರಾಗಿತ್ತು.
ಚಾಕ್ಲೇಟ್ ಕೇಕ್
ಹಾಂ,
ವಿಜಿ ಮಗಳು ಅಲ್ಲಿ ನಮ್ಮ ಗೆಳೆಯ ವಿಜಿ
ಆಪಲ್ಲು, ಹಾಂ ಹಾಂ ಹಂಗ ಹಾಂ,
ಅದು ನಮ್ಮ ರೈತರದೆಲ್ಲ ಸುಮಾರಣ್ಣ.
ತುಂಬ ಅಡುಗೆಯಲ್ಲಿ ಮಾತ್ರ ಎಕ್ಸ್ಪರ್ಟು,
ಕಾಶ್ಮೀರ್ದು, ಕಾಶ್ಮೀರ್
ಬೇಡ, ಅದು ಕವರ್ ಯಾಕೆ
ತುಂಬ ಚೆನ್ನಾಗಿ ಮಾಡ್ತಾರೆ.
ಆಪಲ್ ಅದು.
ವೆಜ್ ಆಗಿರ್ಬೋದು, ನಾನ್ ವೆಜ್ ಆಗಿರ್ಬೋದು.
ಕವರ್ ಎತ್ತಿ ನ್ಯಾತಕ್ಕೆ ಸಾಕೋದು ಕಾಣುವಂಗ
ವಿಜಯ್ ಅವ್ರ ತಾಯಿ ಅಮ್ಮರು, ವಿಜಯ್ ಅವ್ರ ತಾಯಿ ತುಂಬ ಇಷ್ಟಪಟ್ಟರು, ತುಂಬ
ಹ್ಞೂ,
ಅದು ಮೇಲಿಡಕ್ಕ
ಚೆನ್ನಾಗಿತ್ತು ಚಿತ್ರಾನ್ನ.
ಹ್ಞೂ, ಇದ್ರ ಮೇಲೆ ಇಡು,
ಇಟ್ಕೊಳ್ಳಿ ಒಂದು ನಿಮಿಷ ಹಂಗಾರೆ ಅದು ನೀಟಾಗಿ.
ಮುಚ್ಚೈತೆ ಬಾಬು. ಈಗ
ನೀಟಾಗಿ ಹಾಕಿ ಅಣ್ಣ. ಇರೋಣ,
ಏನು ಮಾಡ್ತಾಯಿದ್ದೀರಿ?
ಬಾಳೆಲಿ ಹಾಕ್ಬಿಟ್ಟು ಮೇಲ್ ಮಡಗಿದ್ರೆ ಹೆಂಗೆ ಕಾಣೋದು?
ಆಯ್ತಾ ಆಯ್ತಾ?
ಏ ಬಾಕ್ಸ್ ಮೇಲೆ ಇಕ್ಕಲಿ.
ಅದಕ್ಕೆ ಅಣ್ಣ ಇಟ್ಕೊಂಡು ಇದು ಹಂಗೆ ನಿಲ್ಲೋ, ಏನು ಅಂತ ಕೆಲಸ.
ಫೈನಲಾಗಿ ಬರ್ತಡೇ ಎಲ್ಲ ಮುಗೀತು.
ಮುಗೀತು.
ಈಗ ವೆಂಕಟೇಶಣ್ಣವರು ಊರ ಕಡೆ ಓಡ್ತಾ ಇದ್ದಾರೆ. ಎಲ್ಲ ಇಲ್ಲಿ ಗದ್ದೆ ತಕ್ಕ ಬಂದು ಎಲ್ಲ ಮಾತುಕತೆ ಆಯಿತು, ಎಲ್ಲ ಸಂಭ್ರಮ ಎಲ್ಲ ಚೆನ್ನಾಗಿತ್ತು. ನಿನ್ನೆ ಬಂದಿದ್ದು. Okay, next.